ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸಮನ್ವಿ ಸ್ಕೂಲಿಗೆ ಕಳಿಸಿ ಜಾನುನು ಆಫೀಸ್ ಹೋಗಾಯ್ತು. ಸೊ ಇವಾಗ ವ್ಲಾಗ್ ಮಾಡೋಣ ಇವತ್ತು ಅಂತ ಹೇಳಿ ಶುರು ಮಾಡಿದ್ದೀನಿ. ಸ್ನಾನ ಎಲ್ಲ ಇನ್ನೂ ಏನೂ ಆಗಿಲ್ಲ, ಮಗುದಾಗ್ಬೇಕು ಸ್ನಾನ, ಅದಾದಮೇಲೆ ನಾನು ಸ್ನಾನ ಆಗೋದು. ಸೊ ಹಾಗಾಗಿ ಕಾಯ್ತಾ ಇದ್ದೀನಿ, ತಿಂಡಿ ಎಲ್ಲ ತಿಂದು ಅವನಿಗೆಲ್ಲ ಸ್ನಾನ ಮಾಡಿಸಿ ಆಮೇಲೆ. ಇವಾಗಂತೂ ಮಗು ಆದಮೇಲೆ ಹಾಗೆ ಆಗೋಗಿದೆ, ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ತಿನ್ನೋ ಕಾಲನೇ ಹೊಟ್ಟಾಯ್ತೇನೋ ಅನ್ನೋ ಥರ ಅನ್ಸೋಕೆ ಶುರುವಾಗೋಗಿದೆ. ಎನಿವೇಸ್ ಇವಾಗ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು ಆ ಥರ ಮಗು ಪುಟ್ಟವನಿರೋದ್ರಿಂದ. ಸೊ ಮಗು ಇಲ್ಲೇ ಆಟ ಆಡ್ತಾ ಮಲಗಿದ್ದಾನೆ. ಸೊ ನಾನೆಲ್ಲ ತಿಂಡಿ ಆದಮೇಲೆ ಸ್ನಾನ ಮಾಡಿಸ್ತಾರೆ ಅವನಿಗೆ. ಸೊ ಇವತ್ತು ಅಮ್ಮ ದೋಸೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಿನ್ನೆ ಅನಾನಸ್ ತಂದಿದ್ರು ನಮ್ಮ ಮನೇಲಿ, ಪೈನಾಪಲ್. ಸೊ ಅದು ನಂಗೆ ತುಂಬ ಇಷ್ಟ. ಅದರಲ್ಲಿ ಗೊಜ್ಜು ಮಾಡ್ತಾರೆ ಅಮ್ಮ ಎಸ್ಪೆಷಲಿ, ತುಂಬಾ ರುಚಿಯಾಗಿರುತ್ತೆ, ನಂಗೆ ತುಂಬ ಇಷ್ಟ ಅದು. ದೋಸೆ ಜೊತೆ, ಚಪಾತಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆನದ ಶಬ್ದ ಕಳ್ಳ ತುಂಬ ಚೆನ್ನಾಗಿರುತ್ತೆ ಆ ಗೊಜ್ಜು. ಸೊ ನಿಮ್ಮ ಜೊತೆ ಹಂಚ್ಕೊಳ ಹೇಳ್ದೆ, ನಮ್ಮ ವ್ಯೂವರ್ಸ್ಗೆಲ್ಲಾನು ತೋರ್ಸೋಣ, ಅಮ್ಮ ತುಂಬ ಚೆನ್ನಾಗಿರುತ್ತೆ ಗೊಜ್ಜು, ಅವ್ರ ಮನೇಲೂ ಮಾಡಿದ್ರೆ ಅವ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿದೆ. ಸೊ ಹಾಗಾಗಿ ಇವತ್ತು ಅಮ್ಮ ಮಾಡ್ತಿರೋ ಅನಾನಸ್ ಗೊಜ್ಜು ರೆಸಿಪಿ ನಿಮ್ಮೆಲ್ಲರ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಕಡೆ ತನಕ ನೋಡಿ ಆಯಿತಾ, ಸುಮಾರು ವಿಷಯಗಳನ್ನ ಹಂಚ್ಕೊಳ್ತೀನಿ ಇವತ್ತು. ಹಾಗಾಗಿ ನೀವೆಲ್ಲ ಕೆಲಸ ಎಲ್ಲ ಮುಗಿಸಿ ಫ್ರೀಯಾಗಿ ಆರಾಮಾಗಿ ಕುತ್ಕೊಂಡಿದ್ದಾಗ ಇವತ್ತಿನ ವಿಡಿಯೋ ನೋಡಿ, ಸರಿನಾ?
ಪೈನಾಪಲ್ ಗೊಜ್ಜು ಮಾಡೋದಕ್ಕೆ ಒಂದು ಪ್ಯಾನ್ ತಗೊಂಡು ಅದರಲ್ಲಿ ಒಂದು ಎರಡೇ ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಒಂಚೂರು ಕಾದ್ಮೇಲೆ ಅದಕ್ಕೆ ಒಂದು ಪುಟ್ಟ ಚಮಚದಲ್ಲಿ ಮೆಂತ್ಯ ಹಾಕ್ಕೋಬೇಕು. ಮೆಂತ್ಯ ತುಂಬ ಹಾಕ್ಕೊಂಡ್ರೆ ಇದಾಗ್ಬಿಡುತ್ತೆ, ಕಹಿ ಬಂದ್ಬಿಡುತ್ತೆ. ಹಾಗಾಗಿ ಒಂದು ಪುಟ್ಟ ಚಮಚದಷ್ಟು ಮೆಂತ್ಯ, ಅದಾದಮೇಲೆ ಸಾಸಿವೆ, 2 ಚಮಚದಷ್ಟು ಉದ್ದಿನಬೇಳೆ, 3 ಚಮಚದಷ್ಟು ಕಡಲೆಬೇಳೆ, ಅದಾದಮೇಲೆ ಒಂದು ಸ್ವಲ್ಪ ಬಿಳಿ ಎಳ್ಳು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಕೆಂಪಗೆ ಬಣ್ಣ ಬರೋವರೆಗೂ ಹುರ್ಕೊಂಡು ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಒಣ ಕೊಬ್ಬರಿ, ಹಸಿ ಕಾಯಿ ತುರಿನೂ ಹಾಕ್ಕೊಳ್ತಾರೆ. ಕಾಯಿ ತುರಿಗಿಂತ ಒಣ ಕೊಬ್ಬರಿ ಹಾಕ್ಕೊಂಡ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ಕೆಡೋದಿಲ್ಲ. ಹಾಗಾಗಿ ಇಲ್ಲಿ ಒಂದು 2 ಹಿಡಿಯಷ್ಟು ಕೊಬ್ಬರಿ ತೊಗೊಂಡು ಅದನ್ನು ಹುರ್ಕೊಳ್ಬೇಕು. ಕೊಬ್ಬರಿ ಚೆನ್ನಾಗಿ ಹುರಿದಿದ್ದಾದಮೇಲೆ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಿದ್ದಾರೆ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 10ರಿಂದ 12 ಹಾಕ್ಕೊಳ್ಬೇಕು. ಇದು ಖಾರ ಜಾಸ್ತಿ ಇರಲ್ಲ, ಆದರೆ ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ, ಖಾರ ಲೈಟಾಗಿರುತ್ತೆ. ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕ್ಕೊಂಡು ಬಾಡಿಸ್ಕೊಂಡು ಮತ್ತು ಒಂಚೂರು ಹಿಂಗೆ ಹಾಕ್ಕೋಬೇಕು, ರುಚಿ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಗ್ಯಾಸ್ ಆರಿಸ್ಬಿಟ್ಟು ಆರಕ್ಕೆ ಬಿಟ್ಬಿಡಬೇಕು. ಅದು ಪೂರ್ತಿ ಆರಿದ ಮೇಲೆ ಅದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಪೂರ್ತಿ ನುಣ್ಣಗೆ ಮಾಡ್ಕೊಳ್ಬಾರ್ದು, ಒಂದು ಸ್ವಲ್ಪ ತರ್ತರಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಅನಾನಸ್ನ ಒಂದು ಸ್ವಲ್ಪ ಸಣ್ಣಗೆ ಹೆಚ್ಚಿಟ್ಕೊಳ್ಬೇಕು. ಅಂದರೆ ಹೋಳು ತುಂಬ ಸಣ್ಣಕ್ಕೂ ಇದ್ದರೆ ಹೋಳು ಸಿಗೋದಿಲ್ಲ ಬಾಯಿಗೆ, ಒಂದು ಸ್ವಲ್ಪ ಬಾಯಿಗೆ ಸಿಗೋ ಥರ ಸಣ್ಣಗೆ ಹೆಚ್ಚಿಟ್ಕೋಬೇಕು. ಅದಾದಮೇಲೆ ಇದಕ್ಕೆ ಇನ್ನೊಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿರಬೇಕು. ಈಗ ಇದು ಪೂರ್ತಿ ತಣ್ಣಗಾದ್ಮೇಲೆ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕಿ ರುಬ್ಕೊಳ್ಬೇಕು. ಈ ಗೊಜ್ಜನ್ನ ಯೂಶಲಿ ಮುಂಚೆ ಎಲ್ಲ ಮದುವೆ ಮನೆಗಳಲ್ಲಿ ಮಾಡೋರು, ಚೂರೇ ಚೂರು ಬಡಿಸೋರು, ಆದರೆ ತುಂಬ ರುಚಿಯಾಗಿರೋದು. ಸೇಮ್ ರೆಸಿಪಿ ಮದುವೆ ಮನೇಲಿ ಮಾಡೋದನ್ನ ಮನೇಲಿ ಮಾಡ್ತಿದ್ದಾರೆ ಅಷ್ಟೇ. ಅಮ್ಮ ಮಾಡ್ತಿರ್ಬೇಕಾದ್ರೆ ಅವ್ರಿಗೆ ಅಷ್ಟು ಇಷ್ಟು ಹೆಲ್ಪ್ ಮಾಡ್ತೀನಿ. ನಂಗಂತೂ ಸುಮ್ಮನೆ ಕುತ್ಕೊಳ್ಳೋಕೆ ಬೇಜಾರಾಗುತ್ತೆ. ಹಾಗಾಗಿ ಅವ್ರಿಗೊಂದು ಸ್ವಲ್ಪ ರುಬ್ಕೊಳ್ಳೋದು ಅಥವಾ ಏನಾದರೂ ಬೇಕಿದ್ದರೆ ತೆಕ್ಕೊಳ್ಳೋದು ಮಾಡೋದು ಅದೆಲ್ಲ ಮಾಡ್ತೀನಿ. ಈ ಗೊಜ್ಜು ನಾನೇ ಮಾಡಿದ್ರೂ ಅವ್ರು ಮಾಡೋದಕ್ಕೂ ನಾನು ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಆ ಕೈ ರುಚಿ ಯಾರು ಮಾಡ್ತಾರೋ ಅವ್ರು ಮಾಡಿದ್ರೇ ಸರಿ ಅಂತ ಅವ್ರ ಹತ್ರನೇ ಮಾಡಿಸ್ತಾ ಇದೀನಿ. ನೋಡಿ, ಈ ಥರ ರುಬ್ಕೊಳ್ಬೇಕು, ಸ್ವಲ್ಪ ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ. ಸೊ ಈಗ ನೆಕ್ಸ್ಟ್ ಸ್ಟೆಪ್ಪು. ಇವತ್ತಿನ ವಿಡಿಯೋನಲ್ಲಿ ನಿಮಗೆ ವಾಯ್ಸ್ ಓವರಲ್ಲಿ ತುಂಬ ನನ್ನ ಮಗನ ವಾಯ್ಸ್ ಬ್ಯಾಕ್ಗ್ರೌಂಡಲ್ಲಿ ಕೇಳಿಸ್ತಾನೆ ಇರುತ್ತೆ. ಅವ್ನು ಮಲಕ್ಕೊಳ್ತಾ ಇಲ್ಲ. ಅವ್ನು ಮಲಗಿದ್ದಾಗ ನನಗೆ ವಾಯ್ಸ್ ಓವರ್ ಕೇಳೋಕ್ಕಾಗಲ್ಲ, ಯಾಕಂದರೆ ನನ್ನ ವಾಯ್ಸ್ ಕೇಳಿದ ತಕ್ಷಣ ಅವ್ನು ಎದ್ಬಿಡ್ತಾ ಇದ್ದಾನೆ. ಸೊ ನಾನು ಇವತ್ತು ವಿಡಿಯೋ ಅಪ್ಲೋಡ್ ಮಾಡಲೇಬೇಕಿತ್ತಲ್ಲ, ಹಾಗಾಗಿ ಅವ್ನು ಎದ್ದಿದ್ದ ಹಾಗೆ ಪಕ್ಕದಲ್ಲಿ ಆಟ ಆಡಿಸ್ಕೊಂಡೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಈಗ ನೆಕ್ಸ್ಟು ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಂಡು ಅದಾದಮೇಲೆ ಹೆಚ್ಚಿಟ್ಕೊಂಡಿರ್ತೀವಲ್ಲ ಅನಾನಸು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಒಂದು 5 ನಿಮಿಷದವರೆಗೂ ಹುರ್ಕೊಳ್ಬೇಕು, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು. ಈಗಂತೂ ಬರ್ತಾ ಬರ್ತಾ ಮಗು ತುಂಬ ತರಲೆ ಆಗ್ತದಾನೆ ಅಂತ ಅನ್ನಿಸ್ತದೆ. ಇಷ್ಟು ದಿನ ಅಷ್ಟಾಗಿ ಅವನ ಆಟ ಪಾಠಗಳು ಗೊತ್ತಾಗ್ತಿರ್ಲಿಲ್ಲ, ಹಾಲು ಕುಡಿಯೋದು ಮಲ್ಗೋದು ಮಾತ್ರ ಇರ್ತಾಯಿತ್ತು. ಈಗ ಸ್ವಲ್ಪ ಆಟನೂ ಜಾಸ್ತಿ ಆಗಿದೆ, ತರಲೆ ಜಾಸ್ತಿ ಆಗಿದೆ, ನೋಡಿ ನಗೋದು ಎಲ್ಲ ಜಾಸ್ತಿ ಮಾಡ್ತಾನೆ.
ಏನದು ಸಮಾಚಾರ? ಚಿಕ್ಕಲ್ಲ ಓಯ್ ಅಮ್ಮ ಅಮ್ಮ ಗುಗಿ ಗುಗಿ ತಾರಮಯ್ಯ ಮಾಡೋಣ. ತಾರಮ್ಮಯ್ಯ ಎದ್ದು ಕುಲವಾರಿದಿ ಚಂದ್ರಮನ, ತಾರಮ್ಮಯ್ಯ ಎದ್ದು ಕುಲವಾರಿದಿ ಚಂದ್ರಮನ, ಮಾರ ಜನಕನ ಮೋಹನಾಂಗನ ಸೇರಿ ಸುಖಿಸಲು ಹಾರೈಸ ಬಂದೆವು ತಾರಮ್ಮಯ್ಯ, ಎದ್ದು ಕುಲವಾರಿದಿ ಚಂದ್ರಮನ. ಚಿಕ್ಕಲ್ಲ ಅಯ್ಯಯ್ಯೋ ಮುದ್ದು ಬಂಗಾರಿ. ಅವನಿಗೆ ಈ ಹಾಡಂದ್ರೆ ತುಂಬಾ ಇಷ್ಟ. ಈ ಹಾಡು ಹೇಳ್ಕೊಂಡು ಅವ್ನು ನೋಡ್ತಾ ಇದ್ರೆ ನಗ್ತಾ ಇರ್ತಾನೆ ಅಲ್ವಾ? ಅಯ್ಯೋ
ಆಗಾಗ ಹೋಗಿ ಅವನ ಹತ್ರ ಮಾತಾಡ್ತಿರ್ಬೇಕು, ಇಲ್ಲಾಂದರೆ ಸೈಲೆಂಟಾಗಿ ನೋಡ್ತಾ ಇರ್ತಾನೆ. ಸೊ ಇಲ್ಲಿ ಪೈನಾಪಲ್ 5 ನಿಮಿಷ ಹುರ್ಕೊಂಡಿದ್ದಾದಮೇಲೆ ನಾವು ಹುಣಸೆ ಹಣ್ಣು ನೆನೆಸಿಟ್ಕೊಂಡಿರ್ತೀವಲ್ಲ ಅದ್ರ ರಸ ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಸೊ that pineapple ಚೆನ್ನಾಗಿ ಬೇಯತ್ತೆ ಅಂತ ಹೇಳಿ. ಒಂದೆರಡು ಬಟ್ಲಷ್ಟು ನೀರು ಎಕ್ಸ್ಟ್ರಾನೇ ಹಾಕ್ಬೋದು, ಪರವಾಗಿಲ್ಲ. ಆ ನೀರಿಗೆ ಪೈನಾಪಲಿನ ರಸ ಎಲ್ಲ ಬಿಟ್ಕೊಂಡು ಗೊಜ್ಜು ತುಂಬ ರುಚಿಯಾಗಿರುತ್ತೆ. ಸೊ ಹಾಗಾಗಿ ನೀರು ಒಂದೆರಡು ಬಟ್ಲಷ್ಟು ಹಾಕಿ ಇದೇ ಸ್ಟೇಜಲ್ಲೇ ಉಪ್ಪು ಹಾಕ್ಕೊಳ್ಬೇಕು ಒಂಚೂರು. ಆಮೇಲೆ ಇನ್ನೊಂದು ಸ್ವಲ್ಪ ಬೆಲ್ಲ ಒಂದು ಸ್ವಲ್ಪ ಮುಂದಿದ್ರೇ ಚೆನ್ನಾಗಿರುತ್ತೆ, ಸಿಹಿ ಮುಂದಿದ್ದರೆ ಪೈನಾಪಲ್ ಗೊಜ್ಜು ರುಚಿ ತುಂಬ ಚೆನ್ನಾಗಿರುತ್ತೆ. ಸೊ ಹುಣಸೆ ಹಣ್ಣು, ಬೆಲ್ಲ, ನೀರು, ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಆ ಹಣ್ಣಿಗೆ ಅಂದರೆ ಹೋಳು ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದಕ್ಕೆ ಹುಳಿ, ಉಪ್ಪು ಮತ್ತು ಸಿಹಿ, ಖಾರ ಎಲ್ಲ ಒಟ್ಟಿಗೆ ನೀಟಾಗಿ ಹಿಡಿಯತ್ತೆ ಹೋಳಿಗೆ ರುಚಿ. ಅದಕ್ಕೋಸ್ಕರ ಹಾಕಿ ಅದಾದಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ವ ಅದನ್ನು ಹಾಕಿ ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡಿ ಒಂದಿಲ್ಲ ಎರಡು ಕುದಿ ಬರೋವರೆಗೂ ಮಾತ್ರ ಕುದಿಸಿ ಸ್ಟವ್ ಆಫ್ ಮಾಡಿಬಿಟ್ರೆ ಪೈನಾಪಲ್ ಗೊಜ್ಜು ರೆಡಿ ಆಗಿಬಿಡುತ್ತೆ. ತುಂಬಾ ಬೇಗ ಆಗುತ್ತೆ ಮತ್ತು ತುಂಬ ರುಚಿಯಾಗಿ ಕೂಡ ಇರುತ್ತೆ. ಈ ಗೊಜ್ಜನ್ನ ಆಲ್ಮೋಸ್ಟ್ ಒಂದು ವಾರ 10 ದಿನ ತನಕನೂ ಹಾಗೆ ಇಡ್ಬೋದು. ಅಂದರೆ ಫ್ರಿಜ್ಜಲ್ಲಿ ಇಟ್ಟಿಲ್ಲ ಅಂದ್ರೂ ಹಾಗೆ ಇರುತ್ತೆ, ಯಾಕಂದರೆ ಹುಳಿ ಬೆಲ್ಲ ಎಲ್ಲ ಚೆನ್ನಾಗಿ ಹಾಕಿರ್ತೀವಲ್ವ, ಚೆನ್ನಾಗಿ ಹುರ್ಕೊಂಡು ಇರ್ತೀವಲ್ವ ಪೈನಾಪಲ್ನೆಲ್ಲನೂ. ಸೊ ಹಾಗಾಗಿ ಆರಾಮಾಗಿ ಒಂದು ವಾರ ತನಕ ಆಚೆನೇ ಇಟ್ಕೊಳ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಆಲ್ಮೋಸ್ಟ್ ಒಂದು 15 ದಿನ 20 ದಿನದವರೆಗೂ ಇಟ್ಕೊಳ್ಬೋದು. ಬಟ್ ಅಷ್ಟು ದಿನ ಇರೋದಿಲ್ಲ. ಈ ಕ್ವಾಂಟಿಟಿಯಲ್ಲಿ ಮಾಡಿದ್ರೆ ಮನೆಯವರೆಲ್ಲ ತಿಂದರೆ ಖರ್ಚೇ ಆಗಿಬಿಡುತ್ತೆ, ಅಷ್ಟು ಇಷ್ಟ ಆಗುತ್ತೆ. ಮತ್ತು ರುಬ್ಬಿರೋದು ಹಾಕ್ಕೊಳ್ತೀವಲ್ವ, ಅದಕ್ಕೆ ಇನ್ನೊಂಚೂರು ನೀರು ಸೇರಿಸ್ಕೊಂಡು ಹಾಕ್ಕೊಂಡು ಕುದಿಸ್ಕೊಂಡ್ರೆ ಒಳ್ಳೆಯದು. ಯಾಕಂತಂದರೆ ಗೊಜ್ಜು ಬೇಗ ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ನೀರಾಗಿದ್ದಂಗೆ ಸ್ಟವ್ ಆರಿಸ್ಬಿಡ್ಬೇಕು, ಇಲ್ಲ ಅಂತಂದರೆ ತಣ್ಣಗಾದ್ಮೇಲೆ ಪೂರ್ತಿ ಗಟ್ಟಿ ಆಗಿಬಿಡುತ್ತೆ. ಇದೊಂದು ಸ್ವಲ್ಪ ನೀರು ನೀರಾಗಿದ್ರೇ ಚೆನ್ನಾಗಿರುತ್ತೆ. ಸೊ ಗೊಜ್ಜು ರೆಡಿ ಆಯಿತು. ತಿಂಡಿ ಎಲ್ಲ ತಿಂದು ನಾನು ಸ್ನಾನ ಮಾಡ್ಕೊಂಡು ಬಂದು ಹೇರ್ ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಯೂಶ್ವಲಿ ತಲೆನ ಮುಂಚೆ ಎಲ್ಲ ಸಾಂಬ್ರಾಣಿನಲ್ಲಿ ಕಾಯಿಸೋರು, ಅದರಿಂದ ಸ್ವಲ್ಪ ಹೇರ್ ಫಾಲ್ ಆಗ್ತಾದೆ ಅನಿಸ್ತಾಯಿತ್ತು. ಹಾಗಾಗಿ ಹೇರ್ ಡ್ರೈಯರ್ ಯೂಸ್ ಮಾಡ್ತಿದ್ದೀನಿ. ಮುಂಚೆ ಎಲ್ಲ ಅಂತಂದರೆ ಮಗು ಎಲ್ಲ ಆಗೋಕ್ಕೆ ಮುಂಚೆ ನಾನು ಹೇರ್ ಡ್ರೈಯರ್ ಉಪಯೋಗಿಸ್ತಾನೇ ಇರಲಿಲ್ಲ. ಈಗ ತಂಡಿ ಬಿಡಬಾರ್ದು ಅಂತ ಹೇಳಿ ತಲೆ ಒಣಗಿಸ್ಕೊಂಡೇ ಮಾಡೋದು, ತಲೆ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ. ಇಲ್ಲಿ ಟಾಪ್ ಏನು ಹಾಕ್ಕೊಂಡಿದ್ದೀನಿ ಬ್ಲ್ಯಾಕ್ ಕಲರು, ಇದು ಸ್ವಲ್ಪ ನನಗೆ ತುಂಬ ಮೆಮೊರಬಲ್. ಗುಂಡುನ ಹಾಸ್ಪಿಟ್ಲಿಂದ ಮನೆಗೆ ಕರ್ಕೊಂಡು ಬಂದಾಗ ಇದೇ ಟಾಪ್ ಹಾಕ್ಕೊಂಡಿದ್ದು ನಾನು. ತುಂಬ ದಿನ ಆಗಿತ್ತು ಇದನ್ನು ಹಾಕ್ಕೊಂಡೇ ಇರಲಿಲ್ಲ, ಸರಿ ಹಾಕ್ಕೊಳ್ಳೋಣ ಅಂತ ಹೇಳಿ ಆಸೆಯಿಂದ ಹಾಕ್ಕೊಂಡೆ ಇವತ್ತು. ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಮೂವಿ ನೋಡ್ತಾಯಿದ್ವಿ. ನಮ್ಮಪ್ಪ ಈ ನಡುವೆ ಸ್ವಲ್ಪ ಬ್ಲ್ಯಾಕ್ ಆ್ಯಂಡ್ ವೈಟ್ ಮೂವಿ ಎಲ್ಲ ಹಾಕ್ತಾರೆ, ಕಸ್ತೂರಿ ನಿವಾಸ ಅಂತ ಹೇಳಿ ಹಳೆಯ ಮೂವಿ ನೋಡೋಣ ಅಂತ ಹೇಳಿ ನಾನು ಕೂತ್ಕೊಂಡು ನೋಡ್ತಾಯಿದ್ವಿ, ನಾನು ನಮ್ಮಪ್ಪ ಸಮನ್ವಿ ಎಲ್ಲನೂ. ನಮ್ಮ ಸಮನ್ವಿ ಗುಂಡು ಏನು ಮಾಡ್ದ, ಹಾಲು ಕುಡಿಸಿದಾಗ ಫುಲ್ ಕಕ್ಬಿಟ್ಟ ನನ್ನ ಮೇಲೆ, ಅವಳ ಮೇಲೆಲ್ಲ ಪೂರ್ತಿ ಕಕ್ಬಿಟ್ಟ. ಅಯ್ಯೋ ಈ ಡ್ರೆಸ್ ಇವತ್ತಷ್ಟೇ ಆಸೆ ಪಟ್ಟು ಹಾಕ್ಕೊಂಡಿದ್ದೆ, ಪೂರ್ತಿ ಎಲ್ಲ ಇದಾಗೋಯ್ತಲ್ಲ ಅಂತ ಹೇಳಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಇದು ಮಾಡಿದ್ದಾಯಿತು. ನಮ್ಮ ಸಮನ್ವಿಗೆ ಅವನು ಅಂದರೆ ತುಂಬ ಇಷ್ಟ, ಮಗು ಅಂದ್ರೇ. ಅವನು ಏನು ಮಾಡಿದ್ರು ಅವಳು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಕಕ್ಕಿದ್ರು ಅಯ್ಯೋ ಬಿಡಮ್ಮ ಪರವಾಗಿಲ್ಲ ಮಗು ತಾನೇ ಅಂತಾಳೆ. ಅವನು ಪಾಟಿ ಮಾಡಿದ್ರೇನು ಕ್ಲೀನ್ ಮಾಡ್ಬೇಕಾದ್ರೆ ಒಂಚೂರು ಅಸಹ್ಯ ಮಾಡ್ಕೊಳ್ಳೋದಾಗಲಿ ಅದೆಲ್ಲ ಏನೂ ಇಲ್ಲ. ಅದನ್ನೆಲ್ಲ ನೋಡಿದಾಗ ನನಗೆ ಒಬ್ಬರು ವ್ಯೂವರು ಒಂದ್ಸಲಿ ಕಮೆಂಟ್ ಮಾಡಿದರು, ಎರಡನೇ ಮಗು ಆದಾಗ ಮೊದಲನೇದು ಹೆಣ್ಣು ಮಗು ಆಗಿದ್ದರೆ ಆ ಮಗುಗೆ ಇಬ್ಬರು ಅಮ್ಮಂದರು ಸಿಕ್ಕಂಗೆ ಅಂತ. ಅದೆಷ್ಟು ನಿಜ ಅಲ್ವಾ ಅಂತ ಅನಿಸುತ್ತೆ ನನಗಂತೂ. ತುಂಬ ಚೆನ್ನಾಗಿ ನೋಡ್ಕೋತಾಳೆ ಅವಳು ಮಗುನ. ಅಯ್ಯೋ ಪಾಪ ಅನಿಸುತ್ತೆ ಒಂದೊಂದ್ಸಲಿ ಅವಳನ್ನ ನೋಡಿದಾಗೂ. ನಾವು ಏನು ಹೇಳಿದ್ರು ಪ್ರಾಂಪ್ಟಾಗಿ ಹೋಗಿ ತಂದು ಕೊಡೋದು, ಅವನಿಗೋಸ್ಕರ ಎಲ್ಲ ಮಾಡೋದು, ಅವನ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿರೋದು. ಅಯ್ಯೋ ಎಷ್ಟು ದೊಡ್ಡದಾಗೋಯ್ತಾ ಮಗು ಅಂತ ಅನ್ಸೋಕ್ಕೆ ಶುರುವಾಗ್ಬಿಡುತ್ತೆ. ಸೊ ನಾವಿಲ್ಲಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋಣ, ಹಬ್ಬ ಹತ್ತಿರ ಬಂತಲ್ಲ ಅಂತ ಹೇಳಿ ಇದು ಮಾಡ್ತಿದ್ದೀನಿ. ಅಮ್ಮ ದೇವ್ರು ತೊಳ್ಕೊಡ್ತಿದ್ದಾರೆ, ನಾನು ಅದೆಲ್ಲ ತೊಳೆಯೋದು ಬೇಡ, ನಾನೇ ತೊಳ್ಕೊಡ್ತೀನಿ ಅಂತ ಹೇಳಿ ಅವರೇ ಎಲ್ಲ ತೊಳಿತಿದ್ದಾರೆ. ನಾನಿಲ್ಲಿ ಬರೀ ಜಸ್ಟ್ ದೇವ್ರ ಫೋಟೋಗಳನ್ನಷ್ಟೇ ಒರೆಸ್ತಾ ಇದ್ದೀನಿ. ನಾವೆಲ್ಲ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಸಮನ್ವಿ ಸುಮ್ಮನೆ ಕುತ್ಕೊಳ್ಳೋಕೆ ಚಾನ್ಸೇ ಇಲ್ಲ. ಸೊ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಿದ್ದಾಳೆ. ಸೊ ನಮ್ಮಮ್ಮ ದೇವ್ರ ಪಾತ್ರೆಗಳೆಲ್ಲ ತೊಳೆದಿಟ್ಟಿರೋದನ್ನ ಅವಳು ಒರೆಸಿ ಒರೆಸಿ ಇಡ್ತಾ ಇದ್ದಾಳೆ. ಮತ್ತು ಮೊದಲೇ ಹೇಳ್ತಾ ಇದ್ದೀನಿ, ಮತ್ತು ಇನ್ನೊಬ್ರು ಯಾರು ಕಮೆಂಟಲ್ಲಿ ಸಿಂಕಲ್ಲಿ ದೇವ್ರ ಪಾತ್ರೆ ತೊಳಿತೀರಾ ಅಂತೆಲ್ಲ ಕೇಳಬೇಡಿ. ಇಲ್ಲಿ ಅಡುಗೆ ಮನೇಲಿ ಇರೋದು ಸಿಂಕು, ನಾನು ಅದರಲ್ಲಿ ಯಾವುದೇ ಮುಸ್ರೆ ಪಾತ್ರೆಗಳಾಗಲಿ ಎಂಜಲ್ ತಟ್ಟೆಗಳಾಗಲಿ ಯಾವುದನ್ನು ತೊಳೆಯೋದಿಲ್ಲ. ಅಲ್ಲಿ ಬರೀ ದೇವ್ರ ಪಾತ್ರೆಗಳನ್ನ ಮಾತ್ರ ತೊಳ್ಕೊಳ್ಳೋದಷ್ಟೇ. ಹಾಗಾಗಿ ಯಾರೂ ಅಯ್ಯೋ ಎಂಜಲ್ ತೊಳೆಯೋ ಕಡೆ ದೇವ್ರ ಸಾಮಾನೆಲ್ಲ ತೊಳಿಬೇಡಿ ಅಂತ ಹೇಳೋಕೆ ಹೋಗ್ಬೇಡಿ. ಯಾಕಂದರೆ ನಾನು ಅಲ್ಲಿ ಏನೂ ಎಂಜಲಾಗಲಿ ಮತ್ತೇನೂ ಉಪಯೋಗಿಸೋದಿಲ್ಲ. ಬರೀ ದೇವ್ರ ಪಾತ್ರೆಗಳಾಗಿರ್ಬೋದು, ತರಕಾರಿ ಅದು ಇದು ತೊಳ್ಕೊಳ್ತೀನಿ ಅಷ್ಟು ಬಿಟ್ಟರೆ ಇಲ್ಲಿ ಎಂಜಲ್ ಪಾತ್ರೆಗಳನ್ನ ತೊಳೆಯೋದಿಲ್ಲ. ಸೊ ದೇವ್ರ ಪಾತ್ರೆ ಎಲ್ಲ ಅಮ್ಮ ತೊಳಿತಿದ್ದಾರೆ, ನಾನು ಸಮನ್ವಿ ಇಲ್ಲಿ ಕುತ್ಕೊಂಡು ಗಂಧ ತೇಯ್ತಾ ಇದ್ದೀವಿ ದೇವ್ರಿಗೆ ಇಡಬೇಕು ಅಂತ ಹೇಳಿ. ಮೊನ್ನೆ ದಿನ ಕಮೆಂಟಲ್ಲಿ ಯಾರೋ ಒಬ್ಬರು ನನ್ನ ಕೇಳಿದರು, ನಿಮ್ಮ ವೀಡಿಯೋಸ್ ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ, ಬಟ್ ನೀವು ಮಾತಾಡ್ಬೇಕಾದ್ರೆ ಮಧ್ಯೆ ಮಧ್ಯೆ ನಕ್ಕೊಂಡು ಮಾತಾಡ್ತೀರಾ, ತುಂಬ ಆರ್ಟಿಫಿಷಿಯಲ್ ಫೇಕ್ ಅಂತ ಅನಿಸುತ್ತೆ, ವಿಡಿಯೋಗೋಸ್ಕರ ನಗ್ತಾ ಇದ್ದೀರಾ ಅಂತ ಅನಿಸುತ್ತೆ ಅಂತ ಅಂದರು. ನೀವು ಮೇ ಬಿ ಹೊಸ ವ್ಯೂವರ್ ಇರಬಹುದೇನೋ ನಂಗೆ ಗೊತ್ತಿಲ್ಲ, ಬಟ್ ನನ್ನ ವೀಡಿಯೋಸ್ನ ಮೊದಲಿಂದ ಫಾಲೋ ಮಾಡೋರಿಗೆ ಗೊತ್ತು ನಾನು ಮಾತಾಡೋದೇ ಹೀಗೆ. ವೀಡಿಯೋಗಂತಲ್ಲ, ನಾನು ಜನರಲಾಗಿ ನೀವು ನನ್ನ ಜೊತೆ ಇನ್ ಪರ್ಸನ್ ಮಾತಾಡಿದಾಗ್ಲೂ ನಾನು ಇದೇ ರೀತಿಯೇ ಮಾತಾಡೋದು. ಒಂದು ವೀಡಿಯೋಗೋಸ್ಕರ ಯಾರಾದರೂ ಸುಮ್ಮನೆ ಸುಮ್ಮನೆ ನಕ್ಕೊಂಡು ಮಾತಾಡ್ಲಿಕ್ಕೆ ಸಾಧ್ಯನಾ? ಒಂದು ಸ್ವಲ್ಪ ಯೋಚನೆ ಮಾಡಬೇಕಲ್ವ. ಯಾವುದೋ ಒಂದು ವೀಡಿಯೋನೋ ಅಥವಾ ಎರಡು ವೀಡಿಯೋನೋ ಆ ಥರ ಇದ್ದರೆ ಓಕೆ ಏನೋ ಹೇಳ್ಬೋದು. ಆದರೆ ನಾನು ಪ್ರತಿ ವೀಡಿಯೋನಲ್ಲೂ ನಾನು ಮಾತಾಡೋದೇ ಹೀಗೆ, ನಿಮ್ಮೆಲ್ಲರ ಜೊತೆ ಮಾತಾಡ್ತಿದ್ದೀನಿ ಅಂತ ಮನಸ್ಸಲ್ಲಿ ಅಂದ್ಕೊಂಡು ವಾಯ್ಸ್ ಓವರ್ ಕೊಡೋದ್ರಿಂದ ಆ ಖುಷಿನಲ್ಲಿ ನಾನು ಮಾತಾಡ್ತೀನಿ ಅಷ್ಟೇ ಹೊರತು ಅದು ಸುಮ್ಮನೆ ಆರ್ಟಿಫಿಷಿಯಲಾಗಿ ಕಾಣಿಸ್ಬೇಕು ಅಥವಾ ಫೇಕಾಗಿ ನಗಬೇಕು ಅನ್ನೋ ಕಾರಣಕ್ಕೋಸ್ಕರ ಖಂಡಿತವಾಗ್ಲೂ ನಗೋದಿಲ್ಲ ನಾನು. ಇನ್ಫ್ಯಾಕ್ಟ್ ನನ್ನ ವೀಡಿಯೋಸ್ನ ರೆಗ್ಯುಲರಾಗಿ ನೋಡೋರಿಗೆ ಗೊತ್ತು ನಾನು ಇದೇ ಥರನೇ ಮಾತಾಡೋದು ಅಂತ. ಇನ್ಫ್ಯಾಕ್ಟ್ ನಾನು ರೆಗ್ಯುಲರಾಗಿ ನೋಡೋ ಪ್ರತಿಯೊಬ್ಬರಿಗೂ ನಾನು ಮಾತಾಡೋ ರೀತಿ ತುಂಬ ಇಷ್ಟ ಆಗಿದೆ ಅಂತ ಸುಮಾರು ಸಲ ಹೇಳಿದ್ದಾರೆ. ಹಾಗಾಗಿ ತಲೆಗೆ ಕೆಡಿಸ್ಕೊಂಡಿಲ್ಲ, ಬಟ್ ಒಂದು ಕ್ಲಾರಿಟಿ ಕೊಡಬೇಕಾಗಿತ್ತು ಅವ್ರಿಗೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೆ. ಮತ್ತಿಲ್ಲಿ ಅಮ್ಮ ದೇವ್ರ ಪಾತ್ರೆಗಳು, ಸಾಮಾನುಗಳು, ಅದು ಇದು ದೀಪಗಳು ಎಲ್ಲ ತೊಳೆದಿದ್ದಾಯಿತು. ದೇವ್ರ ಮನೇಲಿ ಇದ್ದಿದ್ದು ಎಲ್ಲ ತೊಳೆದು ನೀಟಾಗಿ ಇಟ್ಟಿದ್ದಾರೆ. ದೇವ್ರ ಮನೆ ಅಂತೂ ಪಳ ಪಳ ಹೊಳೆಯುತ್ತಾ ಇದೆ. ಸೊ ಅದಾದಮೇಲೆ ಅಜ್ಜಿ ಜೊತೆ ಕುತ್ಕೊಂಡು ಸಮನ್ವಿ ಆಟ ಆಡ್ತಿದ್ದಾಳೆ. ಅವಳಂತೂ ಯಾರಾದರೂ ಇರಬೇಕಿಲ್ಲ, ನಮ್ಮಮ್ಮ ಇಲ್ಲ ನಮ್ಮ ಅಪ್ಪಾಜಿ ಇಬ್ಬರೂ ಗೋಳು ಹೊಯ್ಕೋತಾ ಇರ್ತಾಳೆ. ಒಂದು 5 ನಿಮಿಷ ಸುಮ್ಮನೆ ಕುತ್ಕೊಳ್ಳೋಕ್ಕೆ ಬಿಡೋದಿಲ್ಲ ಅವಳಂತೂ. ನಾನಾದರೂ ರೇಗ್ತೀನೇನೋ ಅವಳಿಗೆ, ಅಯ್ಯೋ ಹೋಗೇ ಬೇಜಾರಾಗೋಯ್ತು ಯಾರು ಆಟ ಆಡ್ತೀರ ಅಂತ.
ಆದರೆ ಅವರಿಬ್ಬರು ಮಾತ್ರ ಬೇಜಾರು ಮಾಡ್ಕೊಳ್ಳೋದೇ ಇಲ್ಲ. ಅವಳು ಯಾವಾಗ ಕರೆದ್ರೂ, ಅವಳು ಎಷ್ಟು ಗೋಳ ಇಕ್ಕೊಂಡ್ರೇನೋ ಅವಳ ಜೊತೆ ಆಟ ಆಡ್ತಾರೆ ಅವರು. ನಮ್ಮ ಅಪ್ಪಾಜಿ ಇವಾಗೆಲ್ಲ ಹೊರಗೆ ಹೋಗಿ ಬಂದರು, ಒಂದು 5 ನಿಮಿಷ ಸುಸ್ತಾಗಿದೆ ಮಲ್ಕೋತೀನಿ ಅಂದರೆ ಅವ್ರನ್ನ ಮಲ್ಕೊಳ್ಳೋಕ್ಕೆ ಬಿಡ್ತಿಲ್ಲ. ಹೇಳಿ ಬನ್ನಿ, ಹಾಲು ಕುಡಿಯೋಣ, ಕಾಫಿ ಕುಡಿಯೋಣ, ಬಿಸ್ಕೆಟ್ ತಿನ್ನೋಣ ಅಂತ ಹೇಳಿ ಹಠ ಮಾಡಿ ಎಬ್ಬಿಸ್ತಾ ಇದ್ದಾಳೆ. ಇಷ್ಟು ಮಾತಾಡ್ತಾ ವೀಡಿಯೋ ಕಡೆಗೆ ಬಂದ್ಬಿಟ್ಟಿದ್ದೀವಿ. ಈ ವಿಡಿಯೋ ಎಂಡ್ ಮಾಡೋ ಟೈಮ್ ಬಂದಿದೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ, ಹೇಗೆ ಅನಿಸ್ತು ವಿಡಿಯೋ ಅಂತ. ಸರಿ, ಮತ್ತೆ ಸಿಗೋಣ ಮುಂದಿನ ವೀಡಿಯೋನಲ್ಲಿ. Until then, take care, tata, bye.